ಕಾಲಿಟ್ಟಲ್ಲೆಲ್ಲ ಬಾಡದ ಹೂಗಳು, ಕೈಗೆಟಕುವ ಹಣ್ಣಿನ ಗೊಂಚೆಗಳು, ನಡೆಯಲು ಬಿಡದೆ ಹೊತ್ತು ಕೊಂಡೊಯ್ಯುವ ಸೇವಕರು, ನನ್ನ ಬರುವಿಕೆಯ ಕಾದು ಸ್ವಾಗತಿಸಲು ನಿಂತಿದ್ದ ನಗ್ನ ಸುಂದರಿಯರು. ನಾನಿದ್ದದ್ದು ಸ್ವರ್ಗದಲ್ಲಿ. ಆಹಾ, ಏನು ಸಿಹಿ ಇಲ್ಲಿನ ಫಲಗಳು! ಎಷ್ಟು ತಿಂದರೂ ಸಾಕು ಅಂತ ಅನಿಸಲೇ ಇಲ್ಲ. ಪಕ್ಕದಲ್ಲೇ ಸಾರಾಯಿ ಸರೋವರ. ಜೀವನ ಪೂರ್ತಿ ಕುಡಿಯದ ನನಗೆ ಅಲ್ಲಿ ಕುಡಿಯಲು ಅವಕಾಶ ಇದ್ದರೂ ಯಾಕೋ ಬೇಡ ಅನ್ನಿಸ್ತು. ಅದನ್ನೇ ಕುಡಿದು ಭೂಮಿಯಲ್ಲೇ ಸ್ವರ್ಗ ಕಂಡವರೆಲ್ಲ ಅದರಾಚೆಗಿನ ನರಕದ ಹಾದಿಯಲ್ಲಿ ಸಾಗ್ತಾ ಇದ್ರು. ಅವರಿಗೆ ಸರೋವರ ಮುಟ್ಟುವ ಅನುಮತಿ ಇರಲಿಲ್ಲ. ಕತ್ತಿಯ ಮೊನೆಗಳ ಮೇಲೆ ಸಾಗುತ್ತಿದ್ದ ಅವರು ತುಂಡು ತುಂಡಾಗಿ ಕೆಳಗೆ ಬೀಳ್ತಾ ಇದ್ರು. ಈಗಾಗಲೇ ಸತ್ತೇ ನರಕಕ್ಕೆ ಬಂದಿದ್ದ ಅವರಿಗೆ ಮತ್ತೆ ಸಾಯುವ ಅವಕಾಶವೂ ಇರಲಿಲ್ಲ. ಮತ್ತೆ ಎದ್ದು ಸಾಗಲೇಬೇಕಿತ್ತು. ಇಲ್ಲದೇ ಇದ್ರೆ ನರಕದ ದೂತರು ಬಿಡ್ತಾ ಇರಲಿಲ್ಲ. ಹೇಗೋ ಕತ್ತಿಯ ದಾರಿ ಪಾರು ಮಾಡಿದ್ರೂ ಅವರಿಗಾಗಿ ಕೆಂಡದ ಹಾದಿ ಕಾಯ್ತಾ ಇತ್ತು. ಎಷ್ಟೇ ಆದರೂ ಪಾಪಿಗಳು ತಾನೆ. ಭೂಮಿಯ ಮೇಲೆ ಕೆಟ್ಟ ಕೆಲಸಗಳನ್ನು ಮಾಡಿ, ಕೊಲೆ, ಸುಲಿಗೆ, ಅತ್ಯಾಚಾರಗಳನ್ನು ಮಾಡಿ ಇಲ್ಲಿಗೆ ಬಂದವರು. ಒಂದು ದಿನವೂ ದೇವರನ್ನು ನೆನೆಯದವರು. ಅನುಭವಿಸಲಿ, ಇವರಿಗೆ ಆಗಬೇಕಾದ್ದೇ. ನನ್ನ ರೀತಿ ಒಳ್ಳೆಯ ಕೆಲಸಗಳನ್ನೇ ಮಾಡಿದರೆ ಅವರು ಕೂಡ ಇಲ್ಲಿ ಇರ್ತಾ ಇದ್ರು. ನಾನಂತೂ ಭೂಮಿ ಮೇಲೆ ಒಂದು ತಪ್ಪು ಮಾಡದವ, ಒಂದೊತ್ತಿನ ಪ್ರಾರ್ಥನೆಯನ್ನು ಬಿಡದವ. ನಾನಲ್ಲದೆ ಇನ್ಯಾರು ಅರ್ಹರು ಈ ಸ್ವರ್ಗಕ್ಕೆ ಎಂದು ಮನಸ್ಸಲ್ಲೇ ಅಂದುಕೊಂಡು ಮುನ್ನಡೆದೆ. ಸ್ವರ್ಗಕ್ಕೆ ಬರುವ ಜನಸಂಖ್ಯೆ ಕಡಿಮೆ ಆದ್ದರಿಂದ ಹಲವು ವರ್ಷಗಳಿಂದ ಕೆಲಸ ಇಲ್ಲದೆ ಕೂತಿದ್ದ ಇಬ್ಬರು ಸುಂದರಿಯರು ಬಂದು ಸ್ವಾಗತ ಮಾಡ್ತಾರೆ. ಕೈ ಹಿಡಿದು ಒಳಗೆ ಕರ್ಕೊಂಡು ಹೋಗ್ತಾರೆ. ಆಹಾ, ಎಂಥ ಭವ್ಯ ಕಟ್ಟಡ! ಚಿನ್ನ ವಜ್ರ ವೈಢೂರ್ಯದ ಗೋಡೆಗಳು, ಬೆಲೆಯೇ ಇಲ್ಲದ ಹಾಗೆ ಕೆಳಗೆ ಚೆಲ್ಲಿದ ಮುತ್ತು ರತ್ನಗಳು, ಎತ್ತ ಕಿವಿ ಇಟ್ಟರೂ ಆ ಭಗವಂತನ ಗುಣಗಾನಗಳು, ಪ್ರಾರ್ಥನೆಗಳು. ರಾಜ್ಯದಾಸೆಗೆ ಯುದ್ಧಗಳನ್ನು ಮಾಡಿ ಜನರನ್ನು ಕೊಂದು ಅವರ ಮಡದಿಯರನ್ನು ಗುಲಾಮರಾಗಿಸಿಕೊಂಡಿದ್ದ ಅನೇಕ ಮಹಾಪುರುಷರು ಅಲ್ಲೇ ಇದ್ದರು. ಹಲವರನ್ನು ಕೊಂದು ತಾನೂ ಸತ್ತಿದ್ದ ಒಬ್ಬ ಭಯೋತ್ಪಾದಕ ಕೂಡ ಅಲ್ಲೇ ಇದ್ದ. ಅವನ ಕೆಲಸ ವ್ಯರ್ಥ ಆಗಲಿಲ್ಲ. ಅವನಿಷ್ಟದ ನಗ್ನ ಸುಂದರಿಯರು ಅವನಿಗೆ ಸಿಕ್ಕಿದ್ರು. ಆದರೆ ಅವರ್ಯಾರ ಮುಖದ ಮೇಲೂ ಸಂತೃಪ್ತಿಯ ಭಾವನೆ ಇರಲಿಲ್ಲ. ಅವರ ಮುಖಗಳು ಸಂತೋಷ ಕಳೆದುಕೊಂಡಿದ್ವು. ಹಾಗೆ ಮುಂದೆ ಸಾಗುವಾಗ ಕಿಟಕಿಯ ಬಳಿ ಒಬ್ಬ ಪುಟ್ಟ ಬಾಲಕ ನಿಂತಿದ್ದ. ಚಿಕ್ಕ ವಯಸ್ಸಲ್ಲಿ ಏನು ಪಾಪ ಮಾಡೋಕೆ ಸಾಧ್ಯ? ಹಾಗಾಗಿ ನೇರವಾಗಿ ಸ್ವರ್ಗಕ್ಕೆ ಬಂದಿರಬಹುದು ಅಂದ್ಕೊಂಡು ಸುಮ್ಮನಾಗಿ ಇತ್ತ ತಿರುಗಿದೆ. ಹಿಂದೆಯಿಂದ ಅಪ್ಪ ಎಂಬ ಕೂಗು. ಕ್ಷಣವೂ ಯೋಚಿಸದೆ ಓಡಿ ಹೋಗಿ ಎತ್ತಿ ತಬ್ಬಿಕೊಂಡೆ. ಕಣ್ಣಲ್ಲಿ ನೀರು ನಿಲ್ಲಲೇ ಇಲ್ಲ. ಹೌದು, ಅವ ನನ್ನ ಕಂದನೆ. ಹಲವು ವರ್ಷಗಳ ಹಿಂದೆಯೇ ಅಪಘಾತದಲ್ಲಿ ನನ್ನ ಹೆಂಡತಿಯ ಜೊತೆ ಅವನು ಕೂಡ ಪ್ರಾಣ ಕಳ್ಕೊಂಡಿದ್ದ. ತಕ್ಷಣ ನೆನಪಾಯಿತು. ಅಮ್ಮ, ಅಜ್ಜಿ, ತಾತ ಎಲ್ಲಿ ಪುಟ್ಟ ಅಂದೆ. ಕಿಟಕಿಯ ಕಡೆ ನೋಡ್ದ. ನನಗರ್ಥ ಆಯಿತು. ಕಿಟಕಿಯ ಬಳಿ ಓಡಿದೆ. ನರಕದ ಕಾವಿಗೆ ಕೆಂಪಾಗಿದ್ದ ಕಿಟಕಿಯ ಕಂಬಿಗಳನ್ನು ಹಿಡಿದು ತನ್ನ ಕಂದನ ಸೇರಲು ನನ್ನ ಮಡದಿ ಹಾಗೂ ನನ್ನ ಅಪ್ಪ ಅಮ್ಮ ನಿಂತಿದ್ರು. ನನ್ನ ನೋಡಿ ಅವರ ದುಃಖ ಮತ್ತಷ್ಟು ಜಾಸ್ತಿನೇ ಆಯಿತು. ರೀ ಎಂಬ ನನ್ನವಳ ಕೂಗು, ಕಂದ ಎಂಬ ನನ್ನಮ್ಮನ ಸದ್ದು, ಸಾವಿರ ಚೂರಿಗಳು ಒಂದೇ ಬಾರಿ ಹೃದಯಕ್ಕೆ ಚುಚ್ಚಿದ ಅನುಭವ. ಆ ದೃಶ್ಯ ನನ್ನಿಂದಾಗಲಿಲ್ಲ. ಭಾರದ ಮನಸ್ಸಿಂದ ಕಂದನ ಎತ್ತಿಕೊಂಡು ಅಲ್ಲಿಂದ ಹೊರಟೆ. ಆದರೆ ಮಗ ಸುಮ್ಮನಾಗಲೇ ಇಲ್ಲ. ಅಮ್ಮ ಅಮ್ಮ ಎಂದು ಒಂದೇ ಹಠ. ರುಚಿಯಾದ ಹಣ್ಣುಗಳು, ವಜ್ರ ವೈಢೂರ್ಯಗಳು, ಮುತ್ತು ರತ್ನಗಳು, ನಗ್ನ ಸುಂದರಿಯರು ಉಪಯೋಗಕ್ಕೆ ಬರಲೇ ಇಲ್ಲ. ಅವನಿಗೆ ಅಮ್ಮ ಬೇಕಿತ್ತು, ಅಮ್ಮ ಅಷ್ಟೆ. ನನಗೂ ಹಿಡಿದಿಡಲು ಸಾಕಾಗಿ ಕೈಬಿಟ್ಟೆ. ಅವ ಮತ್ತೆ ಓಡಿ ಕಿಟಕಿಯ ಬಳಿ ಹೋದ. ಹಿಂದೆಯೇ ನಾನು ಹೋದೆ. ಮತ್ತೆ ಅಮ್ಮ ಎಂದು ಚೀರುತ್ತಾ ನಿಂತಿದ್ದ. ನಾನು ಕಿಟಕಿ ನೋಡುವ ಧೈರ್ಯ ಮಾಡಲಿಲ್ಲ. ಕಿಟಕಿಯ ಬಳಿಯೇ ಇತ್ತ ಮುಖ ಮಾಡಿ ಯೋಚಿಸುತ್ತಾ ಕುಳಿತೆ.
ಅರೆ, ಇದೆಂಥ ಸ್ವರ್ಗ! ಹೆಗಲ ಮೇಲೆ ಹೊತ್ತಾಡಿಸಿದ ನನ್ನಪ್ಪ ಕಾದ ಎಣ್ಣೆಯಲ್ಲಿ ತೇಲುತ್ತಿರಲು ಸ್ವರ್ಗದ ಮುತ್ತು ರತ್ನ ಹಣ್ಣು ಹಂಪಲುಗಳು ನನಗೆ ಖುಷಿ ನೀಡಬಲ್ಲವೆ? ನನಗೆ ಕೈತುತ್ತಿಟ್ಟು ಉಪವಾಸ ಮಲಗಿದ್ದ ನನ್ನವ್ವನ ಹಿಡಿದು ಚುಚ್ಚುತ್ತಿರಲು ಸ್ವರ್ಗದ ಭಕ್ಷ್ಯಭೋಜ್ಯಗಳು ನನ್ನ ಹಸಿವನ್ನು ನೀಗಬಲ್ಲವೆ? ತನ್ನ ಸರ್ವಸ್ವವನ್ನೂ ಬಿಟ್ಟು ನನ್ನ ಹಿಂದೆ ಬಂದಾಕೆ ಬೆಂಕಿಯಲ್ಲಿ ಬೇಯುತ್ತಿರಲು ಸ್ವರ್ಗದ ಈ ಸುಂದರಿಯರು ನನ್ನ ತಣಿಸಬಲ್ಲರೆ? ಛೆ, ಇದ್ಯಾವ ಸ್ವರ್ಗ! ಕಂದನ ಜೊತೆ ಕಿಟಕಿಯಿಂದ ಧುಮುಕಿ ಸಾರಾಯಿ ಸರೋವರದಲ್ಲಿ ಈಜಿ ಹೇಗೋ ದಡ ಸೇರಿದೆ. ಬೆಂಕಿ, ಎಲ್ಲೆಲ್ಲೂ ಬೆಂಕಿ. ಆಗಲೇ ನೋಡಿದ ಕತ್ತಿಯ ಮೊನೆಗಳ ಹಾದಿ. ಇಲ್ಲಿ ನಾನು ಕೂಡ ಸಾಗ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ದಾರಿಯ ಕಡೆ ಗಮನ ಕೊಡದೆ ಓಡಿ ನನ್ನವರ ಸೇರಿದೆ. ನನ್ನವರು ನನ್ನೊಡನಿರಲು ಸುಡುವ ಬೆಂಕಿ ಎಷ್ಟು ಸುಟ್ಟಿತು. ಸುಡುವ ಬೆಂಕಿಯಲ್ಲೂ ಕೂಡ ಅವರ ಮುಖದಲ್ಲಿ ಸಂತೃಪ್ತಿ ಇತ್ತು. ತನ್ನವರಲ್ಲಿ ತಾನೂ ಒಬ್ಬನಾಗಿ ಬೇಯುತ್ತಿರಲು ಸಿಕ್ಕ ಸುಖ ಆ ಸ್ವರ್ಗದಲ್ಲಿ ಸಿಗಲೇ ಇಲ್ಲ. ಸ್ವರ್ಗದಲ್ಲಿ ಅಳುತ್ತಿದ್ದ ನನ್ನ ಮಗ ಈಗ ಅಮ್ಮನ ಸೇರಿ ಸುಮ್ಮನಾಗಿದ್ದ. ಕಂದನ ಜೊತೆ ನಾನೂ ಕಂದನಾಗಿ ನನ್ನಮ್ಮನ ಮಡಿಲಲ್ಲಿ ಹೋಗಿ ಮಲಗಿದೆ. ಆಹಾ, ಇದಲ್ಲವೇ ಸ್ವರ್ಗ.